Hi hello friends, good evening all of you. M R L study studio ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತಿಸುತ್ತಾ, ಇವತ್ತಿನ ತರಗತಿಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರ ಒಂದು ಪಠ್ಯಕ್ರಮಕ್ಕೆ ಇರುವಂತಹ ಟಾಪಿಕ್ಕು ಟ್ರೋಫಿ ಮತ್ತು ಅಥವಾ ಕಪ್ಪುಗಳು, ಈ ಒಂದು ವಿಷಯದ ಮೇಲೆ ಇವತ್ತಿನ ತರಗತಿಯನ್ನು ಮಾಡ್ತಾ ಇದ್ದೀನಿ. ಯಾರೆಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರ ಒಂದು ನೇಮಕಾತಿಗೆ ಪೂರ್ವ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀರಾ, ಅವರು ಈ ಒಂದು ತರಗತಿಗಳನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಗಾಲ್ಫ್, ಈ ಒಂದು ಗಾಲ್ಫ್ ಅನ್ನುವಂಥ ಕ್ರೀಡೆಗೆ ಕೆನರಾ ಕಪ್ ಕೊಡ್ತಾರೆ, ಐಸನ್ ಹೋವೇರ್ ಟ್ರೋಫಿ ಕೊಡ್ತಾರೆ, ಪ್ರಿನ್ಸಸ್ ಆಫ್ ವೇಲ್ಸ್ ಕಪ್ ಕೊಡ್ತಾರೆ, ರೈಡರ್ ಕಪ್, ವಾಕರ್ ಕಪ್. ಇಷ್ಟು ಕಪ್ಗಳು ಅಥವಾ ಟ್ರೋಫಿಗಳು ಒಂದು ಗಾಲ್ಫ್ ಅನ್ನುವಂಥ ಒಂದು ಕ್ರೀಡೆಗೆ ಕೊಡ್ತಾರೆ. ಹಾಗೆ ಟೇಬಲ್ ಟೆನ್ನಿಸ್, ಟೇಬಲ್ ಟೆನ್ನಿಸ್ ನೋಡಿರಿ, ಸ್ವಾಯತ್ರಿಂಗ್ ಕಪ್ ಇದು ಪುರುಷರ ವಿಭಾಗಕ್ಕೆ ಕೊಡ್ತಾರೆ. ಸ್ವಾಯತ್ರಿಂಗ್ ತ್ರಿ ಸ್ವಾಯ್ ತ್ರಿಂಗ್ ಕಪ್ಪು ಪುರುಷರ ವಿಭಾಗಕ್ಕೆ ಟೇಬಲ್ ಟೆನ್ನಿಸ್ನಲ್ಲಿ ಕೊಡ್ತಾರೆ. ಟ್ರಾವಂಕೂರ್ ಕಪ್ ಕೊಡ್ತಾರೆ. ರಾಮಾನುಜನ್ ಟ್ರೋಫಿ ಇದು ಕಿರಿಯ ಒಂದು ಬಾಲಕರಿಗೆ ಕೊಡ್ತಾರೆ. ಹಾಗೆ ಕೋರ್ಬಿಲನ್ ಕಪ್ ಇದು ಮಹಿಳೆಯರ ಒಂದು ವಿಭಾಗಕ್ಕೆ ಕೊಡ್ತಾರೆ. ಆಮೇಲೆ ರಾಜಲಕ್ಷ್ಮಿ ಚಾಲೆಂಜ್ ಕಪ್ ಚಾಲೆಂಜ್ ಕಪ್ ಇದು ಕಿರಿಯ ಒಂದು ಬಾಲಕರ ವಿಭಾಗಕ್ಕೆ ಕೊಡ್ತಾರೆ. ಬರ್ನಾ ಬೆಲ್ಲ ಕಪ್ ಇದು ಪುರುಷರ ವಿಭಾಗಕ್ಕೆ, ಜಯಲಕ್ಷ್ಮಿ ಕಪ್ ಮಹಿಳಾ ವಿಭಾಗಕ್ಕೆ. ನೋಡಿರಿ, ಸ್ವಾಯತ್ ಸ್ವಾಯತ್ರಿಂಗ್ ಕಪ್ ಎದಕ್ಕೆ ಕೊಡ್ತಾರೆ ಅಂದರೆ ಪುರುಷರ ಒಂದು ವಿಭಾಗಕ್ಕೆ. ಹಾಗೆ ಕಿರಿಯ ಒಂದು ಬಾಲಕರಿಗೆ ಏನು ಕೊಡ್ತಾರೆ ಅಂದರೆ ರಾಮಾನುಜನು, ಕಿರಿಯ ಒಂದು ಬಾಲಕಿಯರಿಗೆ ರಾಜಲಕ್ಷ್ಮಿ, ಹಾಗೆ ಮಹಿಳೆಯರಿಗೆ ಕೋರ್ಬಿಲನ್ ಕಪ್ ಕೊಡ್ತಾರೆ. ಇಷ್ಟಾದರೂ ನಾನು ನೆನ್ಪಿಟ್ಕೊಳ್ಬೇಕು ಲಾನ್ ಟೆನ್ನಿಸಲ್ಲಿ, ಇದು ಸಾರಿ ಟೇಬಲ್ ಟೆನ್ನಿಸ್ನಲ್ಲಿ. ಇವಾಗ ಲಾನ್ ಟೆನ್ನಿಸ್, ಇಲ್ಲಿ ಡೇವಿಡ್ ಕಪ್ ಕೊಡ್ತಾರೆ. ಇದು ಇಂಪಾರ್ಟೆಂಟು, ಹಲವಾರು ಬಾರಿ ಕ್ವಶನ್ ಆಗಿದೆ ಇದು ಸಿ ಇ ಟಿಗೆ. ಡೇವಿಡ್ಸ್ ಕಪ್ ಯಾವ ಒಂದು ಕ್ರೀಡೆಗೆ ಕೊಡ್ತಾರೆ ಅಂಥೇಳಿ ಡೇವಿಸ್ ಕಪ್ ಲಾನ್ ಟೆನ್ನಿಸ್ಗೆ ಕೊಡ್ತಾರೆ. ಆಮೇಲೆ ವೈಟ್ಮನ್ ಕಪ್, ವಿಂಬಲ್ಡನ್ ಟ್ರೋಫಿ, ಇಷ್ಟು ಲಾನ್ ಟೆನ್ನಿಸ್ಗೆ ಕೊಡುವಂಥ ಒಂದು ಟ್ರೋಫಿಗಳಾಗಿರ್ತವೆ. Basketball, William Cup, Todd Memorial Trophy, William Cup, Todd Memorial Trophy ಬಾಸ್ಕೆಟ್ಬಾಲಲ್ಲಿ ಕೊಡ್ತಾರೆ. ಬ್ಯಾಡ್ಮಿಂಟನ್ಗೆ ಏನು ಕೊಡ್ತಾರೆ? ಇವು ಫೇಮಸ್. ಬ್ಯಾಡ್ಮಿಂಟನ್ಗೆ ಹಲವಾರು ಕ್ವಶನ್ ಆಗಿದೆ ಇದು ಹಲವಾರು ಸರಿ. ಥಾಮಸ್ ಕಪ್ಪು ಪುರುಷರ ವಿಭಾಗಕ್ಕೆ, ಉಬರ್ ಕಪ್ಪು ಮಹಿಳಾ ವಿಭಾಗಕ್ಕೆ, ವೆರಿ ಇಂಪಾರ್ಟೆಂಟ್ ಇದು. ಈಗ cricket, cricket Asia Cup, World Cup, Ashes Cup, Rothmans Cup, Reliance Cup, Benson ಬೆನ್ಸೆನೆ ಮತ್ತು Headers Cup, C K Naidu Trophy, Challenge Cup, Deodhar Trophy, Duleep Trophy, Irani Cup, Ranji Trophy. Ranji Trophy ಎದಕ್ಕೆ ಕೊಡ್ತಾರೆ ಅಂತೇಳಿ ಕೇಳ್ತಾರೆ, ಅದು ಕ್ರಿಕೆಟ್ಗೆ ಕೇಳಿದ್ದಾರೆ. ಸಿ ಕೆ ನಾಯ್ಡು ಟ್ರೋಫಿ ಎದಕ್ಕೆ ಕೊಡ್ತಾರೆ ಅಂದರೆ ಅದನ್ನು ಕೂಡ ಕ್ರಿಕೆಟ್ಗೆ ಕ್ರಿಕೆಟ್ಗೆ ಸಂಬಂಧಪಟ್ಟಂಥ ಟ್ರೋಫಿಗಳನ್ನು ಎನಿ ಕಂಡೀಷನ್ ನೆನ್ಪಿಟ್ಕೋಬೇಕು. ಏಷ್ಯಾ ಕಪ್ ಕೊಡ್ತಾರೆ, ವರ್ಲ್ಡ್ ಕಪ್ ಕೊಡ್ತಾರೆ, ಆಶಸ್ ಕಪ್ ಕೊಡ್ತಾರೆ, ರಾಧಮನ್ಸ್ ಕಪ್ ಕೊಡ್ತಾರೆ, ರಿಲಯನ್ಸ್ ಕಪ್ಪು, ಬೆನ್ಸೆನೆ ಕಪ್ಪು, ಹೆಡರ್ ಹೆಡ್ಜಸ್ ಹೆಡ್ಜಸ್ ಕಪ್ ಕೊಡ್ತಾರೆ. C K Naidu trophy, challenge cup, Deodhar cup, Duleep trophy, Irani cup, Ranji trophy. ಇಷ್ಟು ಕ್ರಿಕೆಟ್ಗೆ ಸಂಬಂಧಪಟ್ಟಂತಹ ಕಪ್ಗಳಾಗಿರ್ತವೆ. ಈಗ ಫುಟ್ಬಾಲ್. ಫುಟ್ಬಾಲ್ಗೆ ಏನೇನು ಕೊಡ್ತಾರೆ ಅಂದರೆ ಕೊಲಂಬೋ ಕಪ್ ಕೊಡ್ತಾರೆ, ಮರ್ಡೇಕ್ ಕಪ್ ಕೊಡ್ತಾರೆ, ಅಂದರೆ ಪುರುಷರ ವಿಭಾಗಕ್ಕೆ. ಜೂಲ್ಸ್ ರಿಮೆಟ್ ಕಪ್ ಕೊಡ್ತಾರೆ, ಇದೊಂದು ಕೂಡ ಪುರುಷರ ವಿಭಾಗಕ್ಕೆ. ವರ್ಲ್ಡ್ ಕಪ್ ಕೊಡ್ತಾರೆ, ಡಿ ಸಿ ಎಮ್ ಟ್ರೋಫಿ ಕೊಡ್ತಾರೆ, doctor B C Roy trophy ಕೊಡ್ತಾರೆ. ಇಂಪಾರ್ಟೆಂಟ್ ಇದು doctor B C Roy trophy ಯಾವ ಒಂದು ಕ್ರೀಡೆ ಕೊಡ್ತಾರೆ ಅಂತ ಕೇಳಿದರೆ. ಎಫ್ ಎ ಕಪ್ಪು, ನಿಜಾಮ್ ಸ್ವರ್ಣ cup, I I I F A shield national league, Rovers cup, Santosh Vittal trophy, Todd ಸ್ಮಾರಕ ಟ್ರೋಫಿ. ಇಷ್ಟು ಟ್ರೋಫಿಗಳು ಫುಟ್ಬಾಲ್ಗೆ ಕೊಡ್ತಾರೆ. ಈಗ ಹಾಕಿ. ಹಾಕಿ ಯಾವ್ಯಾವ ಟ್ರೋಫಿಗಳು ಕೊಡ್ತಾರೆ ಅಂತ ಹೇಳಿ ನೋಡಿರಿ. ಇಲ್ಲಿ ಚಾಂಪಿಯನ್ ಟ್ರೋಫಿ ಅಂದರೆ ಪುರುಷರ ವಿಭಾಗಕ್ಕೆ, ಇಂದಿರಾ ಗಾಂಧಿ ಗೋಲ್ಡ್ ಕಪ್ ಇದು ಮಹಿಳೆಯರ ವಿಭಾಗಕ್ಕೆ, ರಣಜಿತ್ ಸಿಂಗ್ ಸುವರ್ಣ ಕಪ್ ಇದು ಕೂಡ ಕೊಡ್ತಾರೆ. ಹಾಗೆ ಆಗಾ ಖಾನ್ ಕಪ್ ಕೊಡ್ತಾರೆ, ಬೈಗ್ ಟನ್ ಕಪ್ ಕೊಡ್ತಾರೆ, ಚಾಂಪಿಯನ್ ಕಪ್ ಕೊಡ್ತಾರೆ. ಇವೆಲ್ಲ ಮಹಿಳೆ ವಿಭಾಗಕ್ಕೆ ಕೊಡ್ತಾರೆ. ಮುಂಬೈ ಕಪ್, ಹಾಗೆ ಮೋದಿ ಸ್ವರ್ಣ ಕಪ್, ಧ್ಯಾನ್ ಚಂದ್ ಟ್ರೋಫಿ, ನೆಹರು ಟ್ರೋಫಿ, ಮುರುಗಪ್ಪ ಸ್ವರ್ಣ ಕಪ್ಪು, ಮೋದಿ ಸ್ವರ್ಣ ಕಪ್ಪು, ಲೇಡಿ ರತನ್ ಟಾಟಾ ಟ್ರೋಫಿ, ಸಿದಿಯಾ ಸ್ವರ್ಣ cup, Kuppuswamy Naidu trophy, Yadveer trophy, Rene Frank trophy, Gangaswamy cup, Obaidullah Swarna cup. ಇಷ್ಟು ಕಪ್ಪುಗಳು ಹಾಕಿಗೆ ಒಂದು ಕೊಡ್ತಾರೆ. ಇಷ್ಟೇನಂತಂದರೆ ಕ್ರೀಡೆಯಲ್ಲಿ ಕೊಡುವಂಥ ಕಪ್ಪುಗಳು ಅಥವಾ ಟ್ರೋಫಿಗಳು. ಅದು ಮುಂದಿನ ತರಗತಿಯಲ್ಲಿ ಮುಂದಿನ ಒಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಇಲ್ಲಿಗೆ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.